ನಮಸ್ಕಾರ ವೀಕ್ಷಕರೇ, BG+ Pakka Suddi ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ಯಾವುದೇ ತಯಾರಿ ಇಲ್ಲದೆ ತರಾತುರಿಯಲ್ಲಿ ರಾಜ್ಯ ಸರ್ಕಾರ ಆರ್ಸಿಬಿ ವಿಜಯೋತ್ಸವ ಸಂಭ್ರಮಾಚರಣೆ ಹಮ್ಮಿಕೊಂಡಿದ್ದರಿಂದ 11 ಜನ ಅಮಾಯಕರು ಕಾಲ್ತುಳಿತಕ್ಕೆ ಬಲಿಯಾಗಿರುವುದು ಖೇದನೀಯ. ಇದಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಎಂದು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹೇಳಿದರು. kushtagi ಪಟ್ಟಣದ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಬುಧವಾರ ರಾತ್ರಿ ಕಂದಕೂರು ರಸ್ತೆ ಬಳಿಯ ಸಂತ ಶಿಶುನಾಳ ಶರೀಫ್ ನಗರದ ಬಳಿಯ ನೂತನ ರೈಲ್ವೆ ನಿಲ್ದಾಣಕ್ಕೆ ತೆರಳಲು ಬೆಳಗ್ಗೆ ಮತ್ತು ರಾತ್ರಿ ರೈಲು ಪ್ರಯಾಣಿಕರ ಸಿಟಿ ಬಸ್ಗೆ ಚಾಲನೆ ನೀಡಿದರು. ಬಳಿಕ ಕಾಲ್ತುಳಿತಕ್ಕೆ ಮೃತಪಟ್ಟ ಆರ್ಸಿಬಿ ಅಭಿಮಾನಿಗಳಿಗೆ ಸಂತಾಪ ಸೂಚಿಸಿ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿದರು. ಐಪಿಎಲ್ ಕ್ರಿಕೆಟ್ ಫೈನಲ್ ಪಂದ್ಯಾವಳಿಯಲ್ಲಿ ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ವಿಜಯಶಾಲಿಯಾಗಿರುವುದಕ್ಕೆ ಎಲ್ಲೆಡೆ ಸಂಭ್ರಮಾಚರಿಸಲಾಗಿದೆ. ಆದರೆ ರಾಜ್ಯ ಸರ್ಕಾರ ಪೂರ್ವ ತಯಾರಿ ಜೊತೆಗೆ ಎಲ್ಲ ಭದ್ರತೆ ಮಾಡಿಕೊಂಡು ಸಂಭ್ರಮಾಚರಣೆ ಮಾಡಬೇಕಾಗಿತ್ತು. ಅವಸರದಲ್ಲಿ ಆಚರಣೆ ಮಾಡಬೇಕಾದ ಅವಶ್ಯಕತೆ ಇದ್ದಿಲ್ಲ. ಒಂದೇ ದಿನದಲ್ಲಿ ಸಂಭ್ರಮಾಚರಣೆ ಮಾಡಲು ಆಗುವುದಿಲ್ಲ ಎಂದು ಪೊಲೀಸ್ ಇಲಾಖೆ ಅಧಿಕಾರಿಗಳು ಹೇಳಿದ್ದರು. ಆದರೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸಂಭ್ರಮಾಚರಿಸಲು ಒತ್ತಾಯ ಮಾಡಿದ್ದಾರೆ. ಏನಾದರೂ ಮಾಡಿ ಜನಪ್ರಿಯ ಆಗಬೇಕು ಎಂಬ ಪ್ರಚಾರದ ಹುಚ್ಚಿಗೆ ಸಂಭ್ರಮ ಆಚರಿಸಿದ್ದರಿಂದ ಈ ಮಹಾ ದುರಂತ ಸಂಭವಿಸಿ 11 ಜನ ಅಮಾಯಕರು ಬಲಿಯಾಗಿದ್ದಾರೆ. ಈ ಅಮಾಯಕರ ಸಾವಿಗೆ ಸರ್ಕಾರವೇ ನೇರ ಹೊಣೆಯಾಗಿದೆ. ಮೃತರ ಕುಟುಂಬಕ್ಕೆ ಸರ್ಕಾರ ಹೆಚ್ಚಿನ ಪರಿಹಾರ ಕೊಡಬೇಕು ಎಂದ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್, ಮೃತರನ್ನು ಕಳೆದುಕೊಂಡ ಕುಟುಂಬಗಳಿಗೆ ದುಃಖ ಭರಿಸುವ ಶಕ್ತಿ ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡುವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮಹಂತೇಶ್ ಕಲಬಾವಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆ ಮಹೇಶ್, ಪುರಸಭೆ ಮಾಜಿ ಅಧ್ಯಕ್ಷರಾದ ಜಿಕೆ ಹಿರೇಮಠ, ಕಲ್ಲೇಶ್ ತಾಳದ್, ಡಿಪೋ ವ್ಯವಸ್ಥಾಪಕ ಸುಂದರ್ ರಾಜ್, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಉಮೇಶ್ ಯಾದವ್, ವೀರೇಶ್ ಬಂಗಾರಶೆಟ್ಟರ್, ಮಹಂತಯ್ಯ ಅರಳಿಮಠ, ಇನ್ನರ್ ವೀಲ್ ಕ್ಲಬ್ ಅಧ್ಯಕ್ಷೆ ವಂದನಾ ಗೋಗಿ ಮತ್ತು ಸದಸ್ಯರು ಸೇರಿದಂತೆ ಇತರರು ಹಾಜರಿದ್ದರು. ರೈಲ್ವೆ ನಿಲ್ದಾಣಕ್ಕೆ ಬಸ್ ಸಂಚಾರ ಆರಂಭ. ಕಂದಕೂರು ರಸ್ತೆಯ ಸಂತ ಶಿಶುನಾಳ ಶರೀಫ್ ನಗರದ ಬಳಿ ಇರುವ ನೂತನ kushtagi ರೈಲು ನಿಲ್ದಾಣಕ್ಕೆ ತೆರಳಲು ರೈಲು ಪ್ರಯಾಣಿಕರಿಗೆ ಬಸ್ ಸಂಚಾರ ಪ್ರಾರಂಭಿಸಲಾಗಿದೆ. ಕೇಂದ್ರೀಯ ಬಸ್ ನಿಲ್ದಾಣದಿಂದ ಬೆಳಗ್ಗೆ 6:30ಕ್ಕೆ ಹೊರಡುವ ಬಸ್ ಬಸವೇಶ್ವರ ವೃತ್ತದಲ್ಲಿ ಮತ್ತು ರಾಷ್ಟ್ರೀಯ ಚತುಷ್ಪಥ ಹೆದ್ದಾರಿ ಡಾಕ್ಟರ್ BR Ambedkar ವೃತ್ತದಲ್ಲಿ ತಂಗಿ ಅಲ್ಲಿಂದ ರೈಲ್ವೆ ನಿಲ್ದಾಣಕ್ಕೆ ತಲುಪಲಿದೆ. ಮರಳಿ ರಾತ್ರಿ 8:45ರಿಂದ ಕೇಂದ್ರೀಯ ಬಸ್ ನಿಲ್ದಾಣಕ್ಕೆ ಬರಲಿದೆ. ಮಾರ್ಗದ ನಡುವೆ ರೈಲು ಪ್ರಯಾಣಿಕರು ಸಿಟಿ ಬಸ್ ತಪ್ಪಿಸಿ ರೈಲ್ವೆ ನಿಲ್ದಾಣ ತಲುಪಲು ಅವಕಾಶ ಕಲ್ಪಿಸಲಾಗಿದೆ ಎಂದು ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ತಿಳಿಸಿದ್ದಾರೆ.
ಸಂಭ್ರಮಾಚರಣೆಯಲ್ಲಿ ನಡೀತಕ್ಕಂಥ ದುರಂತ ಭಾಳ ಖೇದ ಅನಿಸುತ್ತೆ. 11 ಜನ ಅಂತೇಳಿ ಅಧಿಕೃತ ಘೋಷಣೆ ಆಗಿದೆ. ಹೆಚ್ಚಿದ್ದಾರೆ ಅಂತಕ್ಕಂಥದ್ದು ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ. ನಿನ್ನೆ ತಾನೇ ಎಲ್ಲರೂ ಸಂಭ್ರಮಾಚರಣೆ ಮಾಡಿದ್ದಾರೆ. ಆದರೆ ಸರ್ಕಾರ ಪೂರ್ವ ನಿಯೋಜಿತವಾಗಿ ಎಲ್ಲ ಭದ್ರತೆಯನ್ನು ಮಾಡಿಕೊಂಡು ಸಂಭ್ರಮಾಚರಣೆ ಮಾಡಬೇಕಾಗಿತ್ತು. ನಿನ್ನೆ ಇವತ್ತು ಮಾಡ್ತಕ್ಕಂಥ ಅವಸರದಲ್ಲಿ ಮಾಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಅದು ಇದಕ್ಕೆಲ್ಲದಕ್ಕೂ ಕಾರಣ ಸರ್ಕಾರನೇ. ಯಾಕಂದ್ರೆ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಾರೆ, ಒಂದೇ ದಿವಸ ನಾವು ಮಾಡೋಕ್ಕಾಗೋದಿಲ್ಲ, ದಯವಿಟ್ಟು ಬೇಡ ಅಂತೇಳಿ. ನಾನು ಹೇಳ್ತೀನಿ ಮಾಡು ಅಂತೇಳಿ DCM ಅವರು ಒತ್ತಾಯ ಮಾಡಿ ಅವ್ರ ಮೇಲೆ ಮಾಡಿಸಿದ್ದಾರೆ. ಹಾಗಾಗಿ ಇದಕ್ಕೆ ಸರ್ಕಾರನೇ ಹೊಣೆ ಆಗುತ್ತೆ. ಇವತ್ತು ಅಮಾಯಕರ ಜೀವ ಬಲಿಯಾಗಿದೆ. ಹಾಗಾಗಿ ನೇರವಾಗಿ ಸರ್ಕಾರ ಇದ್ರ ಹೊಣೆ ಹೊರಬೇಕಾಗುತ್ತೆ. ಬಹುಶಃ ಏನು 11 ಜನ ಅಧಿಕೃತವಾಗಿ 11 ಜನ ಅಂತ ಏನಿದು ಮಾಡಿದರೆ ಆ ಸಂಭ್ರಮಾಚರಣೆಯಲ್ಲಿ ತೊಡಗಬೇಕು ಅಂತಕ್ಕಂಥ ಬಂದಿದ್ದಾರೆ. ಪಾಪ ಅಮಾಯಕರು ಇವತ್ತು ಬಲಿಯಾಗಿದ್ದಾರೆ, ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ನಿಜವಾಗ್ಲೂ ಇದೊಂದು ದುರಂತ, ಮಹಾ ದುರಂತ ಇದು. ಸತ್ತ ಕುಟುಂಬಕ್ಕೆ ನಾವೆಲ್ಲರೂ ಕೂಡ ಸಂತಾಪವನ್ನು ಸೂಚಿಸ್ತೇವೆ. ಸರ್ಕಾರ ಹೆಚ್ಚು ಪರಿಹಾರವನ್ನು ಅವ್ರ ಕುಟುಂಬಗಳಿಗೆ ಕೊಡಬೇಕಾಗತ್ತೆ. ಬಹುಶಃ ಈ ಹುಚ್ಚಿಗೆ ಏನು ಪ್ರಚಾರ ಹುಚ್ಚಿನಿಂದ ಇದು ಆಗಿರ್ತಕ್ಕಂಥದ್ದು. ಅಷ್ಟು ಮಾಡ್ತಕ್ಕಂಥದ್ದು. ಈ ಡಿಕೆಶಿ ಅವ್ರಿಗೆ ಏನೋ ಒಂಥರ ಹುಚ್ಚು ಬಂದುಬಿಟ್ಟಿದೆ, ಏನಾರು ಮಾಡಿ ನಾನು ಒಟ್ಟು ಜನಪ್ರಿಯ ಆಗಬೇಕು ಅಂತಕ್ಕಂಥದ್ದು. ಆ ಹುಚ್ಚಿಗೆ ಇವತ್ತು ಅಮಾಯಕರು ಬಲಿಯಾಗಿದ್ದಾರೆ. ಇದಕ್ಕೆ ನೇರವಾಗಿ ಸರ್ಕಾರನೇ ಹೊಣೆ ಆಗುತ್ತೆ. ಹೆಚ್ಚು ಪರಿಹಾರವನ್ನು ಅವ್ರು ಕೊಡಬೇಕು. ಅವ್ರ ಕುಟುಂಬದವರಿಗೆ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ. ಇದಕ್ಕಿಂತ ಹೆಚ್ಚಿನ ಮಾತಾಡೋದಕ್ಕಾಗೋದಿಲ್ಲ. ದಯವಿಟ್ಟು.